Hello everyone, welcome back to my channel. ಇದು ಲಾಸ್ಟ್ 2 ವೀಕ್ಸಿಂದ ಶೂಟ್ ಮಾಡ್ಕೊಂಡಿರುವಂಥ ವಿಡಿಯೋಸು. ಯೂಶ್ವಲಿ ನಮ್ಮ ಮನೆ ಹತ್ರ ತುಂಬ ಸೆಕೆ ಇರುತ್ತೆ, ಯಾಕೆಂದರೆ ಬೀಚ್ ಹತ್ತಿರ ಇರೋ ಕಾರಣಕ್ಕೆ. ಮತ್ತು ಇದು 2-3 ದಿವಸದಿಂದ ಸ್ವಲ್ಪ ಚಳಿ ಬಿಟ್ಟಿತ್ತು. ಹಾಗಾಗಿ ವೆದರ್ ಎಂಜಾಯ್ ಮಾಡ್ತಾ ಟೀ ಕುಡಿಯೋಣ ಅಂಥೇಳಿ ಹೊರಗಡೆ ಟೀ ತೊಗೊಂಬಂದು ಕುಡಿತಾ ಇದ್ದೆ. ಅದಾದಮೇಲೆ ಟಿಫಿನ್ಗೆ ಇವತ್ತು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡ್ಕೊತಾ ಇದ್ದೆ. ರಿಯಾಗೆ ಬೀಟ್ರೂಟ್ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳಿಗೆ ಅಂಥೇಳಿ ಒಂದು ಆಲೂಗಡ್ಡೆನ ಹಾಗೆ ಫ್ರೈ ಮಾಡ್ತಾ ಇದ್ದೀನಿ. ರಿಯಾ ಹೀಗೆ ನನಗೆ ಅದು ಬೇಡ, ಇದು ಬೇಡ, ನಂಗೆ ಅದು ಬೇಕು, ಇದು ಬೇಕು, ಮಾರ್ನಿಂಗ್ ತುಂಬ ತಲೆ ಕೆಡಿಸ್ಬಿಡ್ತಾಳೆ ಒಮ್ಮೊಮ್ಮೆ. ಆಮೇಲೆ ಎರಡೆರಡು ಪಲ್ಯ ಎಲ್ಲ ಮಾಡ್ತಾ ಕೂತ್ಕೋಬೇಕಾಗತ್ತೆ. ಮತ್ತು ಚಪಾತಿ ಹಿಟ್ಟು ಆವಾಗಲೇ ಕಲಸಿಟ್ಟಿದ್ದೆ. ಅದನ್ನು ಸ್ವಲ್ಪ ಹೀಗೆ ಮಾಡುವಾಗ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಚಪಾತಿ ಅಂತ ಹೇಳ್ತಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡೆ. ಬೆಳಗ್ಗೆ ಹೌಸ್ ವೈಫ್ ರುಟೀನ್ ಎಷ್ಟು ಬ್ಯುಸಿಯಾಗಿರುತ್ತೆ ನೋಡಿ. ಎದ್ದು ಎಲ್ಲ ಕೆಲಸ ಮಾಡಿಕೊಂಡು 2-3 ಥರ ಟಿಫಿನ್ ಮಾಡಬೇಕು, ಹಸ್ಬೆಂಡ್ಗೊಂಥರ, ಮಕ್ಕಳಿಗೊಂಥರ, ನಮಗೊಂಥರ. ಎಷ್ಟು ಬ್ಯುಸಿ ಇರುತ್ತಲ್ವ. ನೋಡಿದವ್ರಿಗೆಲ್ಲ ಏನು ಅನಿಸುತ್ತೆ, ಏನು ಫ್ರೀನೇ ಇರ್ತಾರೆ ಬಿಡಿ ಅಂತ ಅಂದ್ಕೊತಿರ್ತಾರೆ. ಬಟ್ ಹಾಗಿರೋದಿಲ್ಲ ನೋಡಿ, ಬೆಳಗ್ಗೆ ಹೇಗಿರುತ್ತೆ ಲೈಫ್ ಅಂಥೇಳಿ. ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಅವ್ರದ್ದೇ ಆಗೋಗ್ಬಿಡುತ್ತೆ. ಮತ್ತು ಸ್ಕೂಲ್ಗೆ ಹೋದ್ಮೇಲೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳಿ, ಈವ್ನಿಂಗ್ ಮಾಡ್ಕೊಳ್ಳಿ, ಇದೇ ಆಗೋಗ್ಬಿಡುತ್ತೆ. ಸೊ ಅವಳಿಗೆ ಆಲೂಗಡ್ಡೆ ಫ್ರೈ ಮಾಡಿದ್ದೆ ಅಲ್ವಾ, ಅದನ್ನ ಚಪಾತಿನಲ್ಲಿಟ್ಟು ರೋಲ್ ಮಾಡಿ ಕೊಟ್ಟರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ ಇದು ಮಾತ್ರ. ನೋಡಿ ಎಂಜಾಯ್ ಮಾಡ್ತಾ ತಿಂತಿದ್ದಾಳೆ. ಇದೊಂದು ಹೇಳ್ತಾಳೆ ಲಾಸ್ಟ್ಗೆ ಸೂಪರ್ ಮಮ್ಮಿ ಅಂತೇಳಿ. ನಾನು ನನಗೋಸ್ಕರ ಇಡ್ಲಿ ಮಾಡ್ಕೋತಾ ಇದ್ದೀನಿ, ನಂಗೆ ಚಪಾತಿ ಬೇಡ ಅಂತ ಅನಿಸ್ತಿತ್ತು. ಸೈಡಲ್ಲಿ ಚಟ್ನಿ ಮಾಡ್ಕೊಳ್ಳೋಕ್ಕೆ ಶೇಂಗಾ ಹುರಿತಾ ಇದ್ದೀನಿ. ಈಗ ನನ್ನ ಹಸ್ಬೆಂಡ್ ರಿಯಾಗೆ ಡ್ರಾಪ್ ಮಾಡಿ ಬಂದಮೇಲೆ ಬಿಸಿ ಬಿಸಿಯಾಗಿ ಅವ್ರಿಗೂ ಚಪಾತಿ ಮಾಡಿಕೊಡ್ತಾ ಇದ್ದೆ. ನಾನು ಯಾವಾಗೂ ಹಂಗೆ ಚಪಾತಿ ಮಾಡಿ ಇಟ್ಕೊಂಡಿರಲ್ಲ, ಯಾವಾಗ ತಿನ್ನಬೇಕು ಅಂತ ಹೇಳ್ತಾರೋ ಆವಾಗಷ್ಟೇ ಮಾಡೋದು. ಮತ್ತು ದಿವಾನ್ ಕಾಟ್ ಮೇಲೆ ಇಡೋಕ್ಕೆ ಅಂತ ಪಿಲ್ಲೋಸ್ ಆರ್ಡ್ರ್ ಮಾಡಿದ್ವಿ, ಅದನ್ನ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ರಿಯಾಗಿದು ತುಂಬ ಇಷ್ಟ. ಈಗ ಹೊರಗಡೆ ಬಂದು ಆ ಪಿಲ್ಲೋ ಹೊರಗೆ ತೆಗೆದ್ಮೇಲೆ ದಪ್ಪ ಆಗುತ್ತಲ್ವ, ಅದೇನೋ ಒಂಥರ ಮಜಾ ಅನಿಸ್ಬಿಡುತ್ತೆ ಅವಳಿಗೆ ನೋಡೋಕ್ಕೆ. ನೋಡಿ ಎಷ್ಟು ಖುಷಿ ಪಡ್ತಿದ್ದಾಳೆ. ಮತ್ತು ರಿಯಾ ಬರ್ಡೇ ಇತ್ತಂತ ಹೇಳಿ ನಾನು ಡ್ರೆಸ್ ಸ್ಟಿಚ್ ಮಾಡಬೇಕು ಅಂಥೇಳಿ ರೆಡಿಯಾಗಿ ಮಾಡ್ಕೋತಾ ಇದ್ದೆ. ಈ ಸತಿ ಸ್ಕೂಲ್ಗೆ ಹಾಕ್ಕೊಂಡು ಹೋಗೋಕ್ಕೆ ಸ್ಕರ್ಟ್ ಮತ್ತು ಒಂದು ಟಾಪ್ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಸ್ಕರ್ಟ್ ಬಟ್ಟೆನ ನಾನು ಗದಗಲ್ಲೇ ತೊಗೊಂಬಂದಿದ್ದೆ. ಇದು ಪ್ಯಾಂಟ್ ಕ್ಲಾತ್ ಅನಿಸುತ್ತೆ ಇದು. ಅದು ಬಟ್ಟೆ ಯಾವುದು ಅಂತ ನನಗೂ ಅಷ್ಟಾಗಿ ಐಡಿಯಾ ಇಲ್ಲ. ತುಂಬ ಹುಡ್ಕಾಡಿ ಈ ಪ್ಯಾಟ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸ್ಕರ್ಟ್ ಎಲ್ಲ ರೆಡಿ ಆದಮೇಲೆ ಅದಕ್ಕೊಂದು ಬೆಲ್ಟ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಬೆಲ್ಟ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬೇಡ ಈ ಸತಿ ಹೊರಗಡೆ ತಗೊಳ್ಳೋಣ ರೆಡಿಮೇಡ್ ಡ್ರೆಸ್ ಅಂತ ಹೇಳಿದರು. ಬಟ್ ನಾನು ಎವ್ರಿ ಇಯರ್ ನಾನು ಸ್ಟಿಚ್ ಮಾಡಿರೋ ಡ್ರೆಸ್ನೇ ಅವಳು ಬರ್ಡೇಗೆ ಹಾಕೋತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ಟೈಮ್ ತೊಗೊಂಡು ಸ್ಟಿಚ್ ಮಾಡಿಕೊಡ್ತಾಯಿದ್ದೀನಿ. ಫೈನಲಿ ರೆಡಿ ಆಯಿತು ನೋಡಿ ಸ್ಕರ್ಟು.
ಮತ್ತು ಇದಕ್ಕೆ ಟಾಪ್ ಕಟ್ಟಿಂಗ್ ಏನೂ ನಾನು ವಿಡಿಯೋಸ್ದಲ್ಲಿ ಹಾಕಿರಲಿಲ್ಲ, ಮತ್ತು ಯಾವಾಗಲಾದರೂ ಕಟ್ಟಿಂಗ್ ತೋರಿಸ್ತೀನಿ. ಇದು ಅದ್ರ ಮೇಲ್ಗಡೆ ಟಾಪು ಕಾಟನಲ್ಲಿ ಇದೆ. ನಾನು ಡೈಲಿ ಪದಬಂಧ ಫಿಲ್ ಮಾಡೋದು ನೋಡಿ ನನ್ನ ಮಗಳು ಕೂಡ ಇವತ್ತು ಫಿಲ್ ಮಾಡ್ತಾ ಇದ್ದಾಳೆ. ಇವತ್ತು ಸಂಡೇ, ಅಮಾವಾಸ್ಯೆ ಇತ್ತು ಅಂಥೇಳಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ನನಗೆ ಗೊತ್ತಿರಲಿಲ್ಲ ಅಮಾವಾಸ್ಯೆ ಅಂತ. ಮಮ್ಮಿ ಫೋನ್ ಮಾಡಿ ಹೇಳಿದ ಮೇಲೆ 9 ಗಂಟೆ ಮೇಲೆ ಗೊತ್ತಾಯಿತು ನನಗೆ, ಓ ಇವತ್ತು ಅಮಾವಾಸ್ಯೆ ಅಂಥೇಳಿ. ಮತ್ತು ಅವಾಗೆಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಳಗಡೆ ಎಲ್ಲ ಪೂಜೆ ಆದಮೇಲೆ ಕಾರ್ಗೆ ಸ್ವಲ್ಪ ಕಾರ್ನೆಲ್ಲ ತೊಳೆದು, ಬೈಕ್ ತೊಳೆದು ಅದಕ್ಕೆಲ್ಲ ಹೂವೆಲ್ಲ ಹಾಕಿ ಪೂಜೆ ಮಾಡ್ತೀವಿ. ನಮ್ಮ ಕಡೆ ನಾವು ಅಮಾವಾಸ್ಯೆಗೆಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡ್ತೀವಿ. ನಿಮ್ಮ ಕಡೆನೂ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊರಗಡೆನೂ ಕೂಡ ತುಳಸಿ ಗಿಡಕ್ಕೆಲ್ಲ ಉದ್ದಿನ ಕಡ್ಡಿ ಬೆಳಗ್ದೆ, ಕಾರ್ಗೂ ಬೆಳಗ್ತಾ ಇದ್ದೀನಿ. ಒಳಗಡೆ ಒಂದು ಪುಟ್ಟ ಗಣೇಶ ಇದೆ ಕಾರಲ್ಲಿ. ರಿಯಾ ನೋಡಿ ವೀಲ್ಗೆಲ್ಲ ನಿಂಬೆಹಣ್ಣು ಇಡ್ತಾ ಇದ್ದಾಳೆ. ಇದೊಂದು ಸಣ್ಣ ಪುಟ್ಟ ಹೆಲ್ಪ್ ಇದ್ದರೆ ಹಂಗೆ ಮಾಡ್ತಾಳೆ. ಅದು ಮೂಡಿದ್ರೆ ಮಾಡೋದು, ಇಲ್ಲಾಂದರೆ ಇಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.